ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ ಟೆಕ್ ಬೋನ್ ನೈಂಟಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು how to print colour page in M S Word. M S ವರ್ಡಲ್ಲಿ ಹೇಗೆ ಕಲರ್ ಪ್ರಿಂಟ್ನ ಕೊಡ್ಬೋದು ಅಂತ. ಸೊ ಈಗೇನಪ್ಪ ಅಂದರೆ, ನಾವು ಹೆಚ್ಚಾಗಿ ಏನು ಮಾಡಿರ್ತೀವಿ, colour print option, colour print background colour image ಇದು ಮಾಡಿರ್ತೀವಿ. ಬಟ್ ಅದು ಪ್ರಿಂಟ್ ಕೊಡಬೇಕಾದಾಗ ಬರಲ್ಲ. ಈಗ ನೋಡಿರಿ, ನೆ ಇಲ್ಲೊಂದು ಇದನ್ನು ತೊಗೊಂಡಿನಿ Word, M S Word. So ಇಲ್ಲೊಂದು ನನ್ನ ಕಡೆ ಒಂದು ಒಂದು ಟೆಕ್ಸ್ಟ್ ಇದೆ. ಜಸ್ಟ್ ಇದೊಂದು ಟೆಕ್ಸ್ಟ್ ಈ ಥರ ಇದೆ ನೋಡಿ. ಸೊ ಇಲ್ಲಿ ನಿಮಗೆ ಇದೊಂದು ಆಪ್ಷನ್ ತೋರಿಸ್ತಾ ಇದ್ದೀನಿ ಹೈಡ್ ಮಾಡಲಿಕ್ಕೆ. ಎಮ್ ಎಸ್ ವರ್ಡಲ್ಲಿ ಈ ಥರ ಡ್ಯಾಶ್ ಬೋರ್ಡ್ ಇದನ್ನು ಮಾಡೋದು ಹೆಂಗೆ, ಡ್ರಾಪ್ ಡೌನ್ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀವಿ. ಸೊ ಇವಾಗ ಬಂದುಬಿಟ್ಟು ನಂದೇನಂದರೆ ಬ್ಯಾಕ್ಗ್ರೌಂಡ್ ಇಮೇಜನ್ನು ಹೇಗೆ ಕಲರ್ ಪ್ರಿಂಟ್ ಮಾಡೋದಂತ. ಇವಾಗ ನಾವು ನಾರ್ಮಲಾಗಿ ಈ ಥರ ಒಂದು ಇದು ಇರುತ್ತೆ. ಇದಕ್ಕೆ ನಾವೇನು ಮಾಡ್ತೀವಿ, ಡಿಸೈನ್ಗೆ ಹೋಗಿ ಡಿಸೈನಲ್ಲಿ ಇಲ್ಲಿ ಬ್ಯಾ ಪೇಜ್ ಕಲರ್ ಅಂತ ಇರುತ್ತೆ. ಸೊ ಪೇಜ್ ಕಲರಲ್ಲಿ ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇವಾಗ ಇಷ್ಟಾದ ಮೇಲೆ ನಾವು ಏನು ಮಾಡ್ತೀವಿ, ಕಂಟ್ರೋಲ್ ಪಿ ಅಂತ ಕೊಡ್ತೀವಿ. ಸೊ ಕಂಟ್ರೋಲ್ ಪಿ ಕೊಟ್ಟಾಗ ಇಲ್ಲಿ ಪ್ರಿಂಟರ್ ಬರುತ್ತೆ. ನೀವು ನೋಡ್ಬೋದು ನೀವು ಇಲ್ಲಿ ಯಾವುದೇ ರೀತಿ background image ಇಲ್ಲ. ಸೊ ಬಟ್ ಮೇನ್ ನಮ್ಮದು ಫೈಲಲ್ಲಿ ಏನಿದೆ, ಡಾಕ್ಯುಮೆಂಟಲ್ಲಿ ಇಲ್ಲಿ background image ಇದೆ. ಆದರೆ ಇಲ್ಲಿ ಕಲರ್ ಪ್ರಿಂಟ್ ತೊಗೊಂಡಾಗ, ಅಂದರೆ ಪ್ರಿಂಟ್ ಆಪ್ಷನ್ ತೊಗೊಂಡಾಗ ಇಲ್ಲಿ ಮಾತ್ರ ನಮಗೆ ಪ್ರಿಂಟಿಗೆ ಏನಾಗ್ತಾ ಇದೆ, background image ವೈಟ್ ಆಗಿ ಕಾಣ್ತಾ ಇದೆ. ಸೊ ಅದನ್ನು ಹೇಗೆ ನಾವು ನಾವು ಏನು ಇಮೇಜ್ ಕಲರ್ ಕೊಟ್ಟಿರ್ತೀವಿ ಅದು ಬೇಕಂದರೆ, ಬ್ಯಾಕ್ಗ್ರೌಂಡ್ ಕಲರ್ ಕೊಟ್ಟಿರ್ತೀವಿ ಅದು ಬೇಕಂದರೆ ಅದನ್ನು ಹೇಗೆ ಎನೇಬಲ್ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಸೊ ಏನಿಲ್ಲ, ಡೈರೆಕ್ಟಾಗಿ ಫೈಲ್ಗೆ ಹೋಗಿ, ಫೈಲಲ್ಲಿ ಆಪ್ಷನ್ಗೆ ಹೋಗಿ, ಆಪ್ಷನ್ಸಲ್ಲಿ ಇಲ್ಲಿ ಡಿಸ್ಪ್ಲೇ ಅಂತ ಇರುತ್ತೆ ನೋಡಿ. ಡಿಸ್ಪ್ಲೇ ಅನ್ನೋದನ್ನು ಸೆಲೆಕ್ಟ್ ಮಾಡಿ ಇಲ್ಲಿ ತೆಳಗೊಂದು ಪ್ರಿಂಟಿಂಗ್ ಆಪ್ಷನ್ಸ್ ಅಂತಿದೆ ನೋಡಿ. ಇಲ್ಲಿ print background colour and images ಅಂತ ಇರುತ್ತೆ. ಸೊ ಇದನ್ನೇನು ಮಾಡಬೇಕು, ಸೆಲೆಕ್ಟ್ ಮಾಡ್ಬೇಕು ನಾವು. ಸೆಲೆಕ್ಟ್ ಮಾಡಿ ಓಕೆ ಕೊಡಿ. ಇವಾಗ ನೋಡಿ ಕಂಟ್ರೋಲ್ ಪಿ. ಸೊ ಈಗ ಏನಾಗ್ತಾ ಇದೆ, ನಮಗೆ ಬ್ಯಾಕ್ಗ್ರೌಂಡ್ ಏನು ಕಲರ್ ಕೊಟ್ಟಿದ್ದೀವಿ ಆ ಕಲರ್ ಬರ್ತಾ ಇದೆ. ಸೊ ಈ ರೀತಿ ಏನು ಮಾಡ್ಬೋದು ನಾವು, ಎನೇಬಲ್ ಮಾಡ್ಬೋದು ಆಪ್ಷನ್. ಇನ್ನೊಮ್ಮೆ ಹೇಳ್ಕೊಡ್ತೀನಿ ನೋಡ್ರಿ. So D home normal background colour ಇದೆ. ಸೊ ಅದನ್ನು ಕಲರ್ ಹೇಗೆ ಮಾಡೋದಂದರೆ ಡಿಸೈನಿಗೆ ಹೋಗಿ ಡಿಸೈನಲ್ಲಿ ಪೇಜ್ ಕಲರ್ಸ್ ಅಂತ ಇರುತ್ತೆ. ಅಲ್ಲಿ ಹೋಗಿ ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿ ಅದಾದ ಮೇಲೆ ಫೈಲು ಕಂಟ್ರೋಲ್ ಪಿ ಕೊಡಿ. ಕಂಟ್ರೋಲ್ ಪಿ ಕೊಟ್ಟಾಗ background image ವೈಟ್ ಇರುತ್ತೆ. ಸೊ ಅದನ್ನೇನು ಮಾಡ್ಬೇಕಂದ್ರೆ ಫೈಲ್ಗೆ ಹೋಗ್ಬೇಕು. ಫೈಲಲ್ಲಿ ಆಪ್ಷನ್ನು, ಆಪ್ಷನ್ನಲ್ಲಿ ಡಿಸ್ಪ್ಲೇ, ಡಿಸ್ಪ್ಲೇಯಲ್ಲಿ ಪ್ರಿಂಟಿಂಗ್ ಆಪ್ಷನ್ನು, ಪ್ರಿಂಟಿಂಗ್ ಆಪ್ಷನಲ್ಲಿ ಪ್ರಿಂಟ್ ಬ್ಯಾಕ್ಗ್ರೌಂಡ್ ಕಲರ್ ಆ್ಯಂಡ್ ಇಮೇಜಸನ್ನು ಚೆಕ್ ಮಾರ್ಕ್ ಮಾಡಿ ಓಕೆ ಕೊಟ್ಟರೆ ಅಲ್ಲಿಗೆ ಏನಾಗುತ್ತೆ, ನೀವೇನು background image ಕೊಡ್ತೀರಿ ಅದನ್ನು ಕಲರ್ ಪ್ರಿಂಟ ನೀವು ತೊಗೊಳ್ಳಿಕ್ಕೆ ಬರುತ್ತೆ. ಧನ್ಯವಾದಗಳು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ. ಆಮೇಲೆ ಇದು ಡ್ಯಾಶ್ ಇದು ಏನಿದೆಲ್ಲ ಡ್ರಾಪ್ ಡೌನು, ಇದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಗೆ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೀನಿ ಎಮ್ ಎಸ್ ವರ್ಡಲ್ಲಿ. ಧನ್ಯವಾದಗಳು.